ಜಿಎಸ್ಎಸ್ ಎಂದೇ ಪ್ರಸಿದ್ಧರಾದ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಕನ್ನಡದ ಪ್ರಮುಖ ಕವಿಗಳಲ್ಲೊಬ್ಬರು. ಬಹುಮುಖ ಪ್ರತಿಭೆಯ ಸಮನ್ವಯ ಕವಿ ಎನಿಸಿದ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಶ್ರೇಷ್ಠ ಅಧ್ಯಾಪಕರು, ವಿಮರ್ಶಕರು, ಆಡಳಿತಗಾರರು, ಸಂಘಟಕರು ಆಗಿರುವಂತೆಯೇ ಶ್ರೇಷ್ಠ ಬರಹಗಾರರೂ ಆಗಿದ್ದರು. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಕುವೆಂಪುರವರ ಅಚ್ಚುಮೆಚ್ಚಿನ ಶಿಷ್ಯರಾಗಿದ್ದರಲ್ಲದೆ ಅವರ ಬರವಣಿಗೆ ಮತ್ತು ಜೀವನದಿಂದ ಪ್ರಭಾವಿತರಾಗಿದ್ದರು. ಗೋವಿಂದ ಪೈ ಮತ್ತು ಕುವೆಂಪು ನಂತರ ಮೂರನೆಯ ರಾಷ್ಟ್ರಕವಿಯಾದವರು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು.
ನಮಸ್ಕಾರ, ನಾನು ಜಯಂತಿ ಜಯಂತಿ ಮರಳಸಿದ್ದಪ್ಪ ಅಂತ ಹೇಳ್ಬೋದು, ಇಲ್ಲ ಅಂದರೆ ಜಯಂತಿ ಜಿ ಎಸ್ ಅಂತ ಹೇಳ್ಬೋದು. ನಾನು ನನ್ನ ಜಯಂತಿ ಜಿ ಎಸ್ ಅನ್ನೋದನ್ನೇ ನಾನು ಇವಾಗ ಅಫಿಷಿಯಲ್ ಹೆಸರಾಗೆ ಇಟ್ಕೊಂಡ್ಬಿಟ್ಟಿದ್ದೀನಿ, ನಾನು ಬದಲಾಯಿಸಿಲ್ಲ. ನಮ್ಮ ತಂದೆ ಬಗ್ಗೆ ಕೆಲವು ವಿಷಯಗಳನ್ನು ಹೇಳಬೇಕಂದ್ರೆ, ಅವರ ಶಿಸ್ತಿನ ಬಗ್ಗೆ ಹೇಳೋದಾದರೆ, ಅವರ ಇಡೀ ಜೀವನ ಒಂದು ಎಷ್ಟು ಕ್ರಮಬದ್ಧವಾಗಿ ಶಿಸ್ತಿನಿಂದ ಕೂಡಿತ್ತು ಅಂತಂದರೆ, ಅವ್ರ ಟೇಬಲ್ ಮೇಲಿರೋ ಪೆನ್ ಕೂಡ ಒಂದು ರೀತಿಯಲ್ಲಿಟ್ಟಿದ್ರೆ ಅದು ಅದೇ ರೀತಿಯಲ್ಲೇ ಇರಬೇಕಾಗಿತ್ತು. ಅದು ಪುಸ್ತಕ ಹೇಗೆ ಇರಬೇಕೋ ಹಾಗೆ ಇರಬೇಕಾಗಿತ್ತು. ಯಾವ ಜಾಗದಲ್ಲಿ ಯಾವ ಸಾಮಾನು ಹೆಂಗಿರಬೇಕೋ ಹಾಗೆ ಇರಬೇಕಾಗಿತ್ತು. ಅವ್ರ ಟೇಬಲ್ ನೋಡಿದರೆ ಎಲ್ರಿಗೂ ಗೊತ್ತಾಗ್ತಿತ್ತು ಅವ್ರು ಎಷ್ಟು ಶಿಸ್ತಿನಿಂದ ಇರ್ತಾರೆ ಅಂತ.
ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತಾರರ ಫೆಬ್ರವರಿ ಏಳನೇ ತಾರೀಕಿನಂದು ಗುಗ್ಗರಿ ಶಾಂತವೀರಪ್ಪ ಮತ್ತು ವೀರಮ್ಮನವರ ಪುತ್ರರಾಗಿ ಜನಿಸಿದರು. ತಂದೆ ಶಾಂತವೀರಪ್ಪ ಅಲ್ಲಿನ ಮಾಧ್ಯಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿದ್ದರು. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಹೊನ್ನಾಳಿ, ಕೋಟೆಹಾಳಗಳಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು, ರಾಮಗಿರಿ, ಬೆಲಗೂರುಗಳಲ್ಲಿ ಮಾಧ್ಯಮಿಕ ಶಿಕ್ಷಣವನ್ನು, ದಾವಣಗೆರೆ, ತುಮಕೂರುಗಳಲ್ಲಿ ಪ್ರೌಢಶಾಲಾ, ಇಂಟರ್ಮೀಡಿಯೇಟ್ ಶಿಕ್ಷಣವನ್ನು ಮುಗಿಸಿದರು. ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಓದನ್ನು ಮುಂದುವರಿಸಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಿ ಎ ಪದವಿಯನ್ನು, ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಸ್ವರ್ಣ ಪದಕದೊಂದಿಗೆ ಎಂಎ ಪದವಿಯನ್ನು ಪಡೆದರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತ ಸರ್ಕಾರದ ಸಂಶೋಧನಾ ಶಿಷ್ಯ ವೇತನದ ಸಹಾಯದಿಂದ ಕುವೆಂಪುರವರ ಮಾರ್ಗದರ್ಶನದಲ್ಲಿ ಸಂಶೋಧನೆ ನಡೆಸಿದರು. ಮೈಸೂರು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪಡೆದ ಇವರ ಪ್ರೌಢ ಪ್ರಬಂಧದ ಹೆಸರು ಸೌಂದರ್ಯ ಸಮೀಕ್ಷೆ. ಕೆಲಕಾಲ ದಾವಣಗೆರೆಯ ಡಿಆರ್ಎಂ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿದ್ದ ಇವರು ನಂತರ ಮೈಸೂರಿನ ಯುವರಾಜ ಕಾಲೇಜು, ಮಹಾರಾಜ ಕಾಲೇಜು, ತಾವು ಓದಿದ ಮೈಸೂರು ವಿಶ್ವವಿದ್ಯಾನಿಲಯದಲ್ಲೇ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಕನ್ನಡ ಅಧ್ಯಾಪಕರಾಗಿ ವೃತ್ತಿಯನ್ನು ಆರಂಭಿಸಿದರು. ಇವರು ಹೈದರಾಬಾದ್ ಉಸ್ಮಾನಿಯಾ ವಿಶ್ವವಿದ್ಯಾಲಯದ ಆಹ್ವಾನದ ಮೇರೆಗೆ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ರೀಡರ್ ಮತ್ತು ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಸೇರಿ ಅಲ್ಲಿ ಸಾವಿರದ ಒಂಬೈನೂರ ಅರವತ್ತಾರರವರೆಗೂ ಸೇವೆ ಸಲ್ಲಿಸಿದರು. ಸಾವಿರದ ಒಂಬೈನೂರ ಅರವತ್ತಾರರಿಂದ ಸಾವಿರದ ಒಂಬೈನೂರ ಎಂಬತ್ತಾರರವರೆಗೆ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಪ್ರಾಧ್ಯಾಪಕರಾಗಿ, ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದರು. ಅವರ ಕಾಲದಲ್ಲೇ ಕನ್ನಡ ವಿಭಾಗವು ಕನ್ನಡ ಅಧ್ಯಯನ ಕೇಂದ್ರವಾಯಿತು.
ಹಸ್ತಪ್ರತಿಗಳ ಸಂಗ್ರಹಣೆ, ಅವುಗಳ ರಕ್ಷಣೆಗಳ ಬಗ್ಗೆ ವಿಶೇಷ ಕಾಳಜಿ ಹೊಂದಿದ್ದ ಶಿವರುದ್ರಪ್ಪನವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಹಸ್ತಪ್ರತಿ ವಿಭಾಗವನ್ನು ಪ್ರಾರಂಭಿಸಿದರು. ಕೇವಲ ನಾಲ್ಕು ವರ್ಷಗಳಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಓಲೆಗರಿಯ ಹಾಗೂ ಒಂದು ಸಾವಿರಕ್ಕೂ ಹೆಚ್ಚು ಕಾಗದದ ಹಸ್ತಪ್ರತಿಗಳ ಸಂಗ್ರಹಣೆಯಾಯಿತು. ನಿವೃತ್ತಿಯ ನಂತರವೂ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯ ಕುವೆಂಪು ಪೀಠದ ಸಂದರ್ಶಕ ಪ್ರಾಧ್ಯಾಪಕರಾಗಿಯೂ ಗಣನೀಯ ಸೇವೆ ಸಲ್ಲಿಸಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಸದಸ್ಯರಾಗಿ, ರಾಜ್ಯ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿಯೂ ದುಡಿದಿದ್ದಾರೆ. ದೆಹಲಿಯ ರಾಷ್ಟ್ರೀಯ ಕವಿ ಸಮ್ಮೇಳನ ಹಾಗೂ ತುಮಕೂರಿನ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇವರ ಸಾಹಿತ್ಯ ಸೇವೆಗೆ ಹತ್ತಾರು ಪುರಸ್ಕಾರ ಪ್ರಶಸ್ತಿಗಳು ದೊರೆತಿವೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ ಪ್ರವಾಸ ಕಥನಕ್ಕೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪುರಸ್ಕಾರ ಹಾಗೂ ಕಾವ್ಯಾರ್ಥ ಚಿಂತನೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿವೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮದ್ರಾಸ್ ಕನ್ನಡಿಗರ ಸಮ್ಮೇಳನದ ಅಧ್ಯಕ್ಷತೆ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷತೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದಾವಣಗೆರೆಯಲ್ಲಿ ನಡೆದ ಅರವತ್ತೊಂದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪ್ರೊಫೆಸರ್ ಭೂಸನೂರು ಮಠ ಪ್ರಶಸ್ತಿ ಮತ್ತು ಗೊರೂರು ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪಂಪ ಪ್ರಶಸ್ತಿ, ಎರಡು ಸಾವಿರದ ಇಸ್ವಿಯಲ್ಲಿ ಮಾಸ್ತಿ ಪ್ರಶಸ್ತಿ, ಎರಡು ಸಾವಿರದ ಒಂದರಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ನಾಡೋಜ ಗೌರವ, ಎರಡು ಸಾವಿರದ ಮೂರರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್, ಎರಡು ಸಾವಿರದ ನಾಲ್ಕರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಿಲಿಟ್ ಪದವಿ, ಎರಡು ಸಾವಿರದ ಆರರಲ್ಲಿ ರಾಷ್ಟ್ರಕವಿ ಪುರಸ್ಕಾರ, ಅದೇ ವರ್ಷ ಅನಕೃ ನಿರ್ಮಾಣ್ ಪ್ರಶಸ್ತಿ ಮತ್ತು ಕುವೆಂಪು ವಿಶ್ವವಿದ್ಯಾಲಯದಿಂದ ಗೌರವ ಡಿಲಿಟ್ ಪದವಿ, ಎರಡು ಸಾವಿರದ ಏಳರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಿಲಿಟ್ ದೊರಕಿವೆ. ಎರಡು ಸಾವಿರದ ಏಳರಲ್ಲಿ ಕುವೈತ್ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿದ್ದರು. ಡಾಕ್ಟರ್ ಜಿಎಸ್ ಶಿವರುದ್ರಪ್ಪನವರ ಮಗಳಾದ ಶ್ರೀಮತಿ ಜಯಂತಿ ಮರಳುಸಿದ್ದಪ್ಪನವರು ತಮ್ಮ ತಂದೆಯವರ ಕುರಿತು ಈ ರೀತಿ ಹೇಳಿದ್ದಾರೆ.
ನಮ್ಮ ತಂದೆ ದೊಡ್ಡ ಸಾಹಿತಿ, ಅವ್ರಿಗೆ ಬೇಕಾದಷ್ಟು ಅವಾರ್ಡ್ ಬಂದಿದೆ, ಎಲ್ಲ ಬಂದಿದೆ. ಆಮೇಲೆ ಈ ಅವಾರ್ಡು ಅದ್ರ ಬಗ್ಗೆ ಎಲ್ಲಾನು ಅವ್ರಿಗೆ ಯಾವತ್ತೂ ಆ ಥರ ಒಂಥರ ಅತಿ ಉತ್ಸಾಹವಾಗಲಿ ಅಥವಾ ಅದು ಬಂತಲ್ಲ ಅಂತ ಒಂದು ಸೆಲಿಬ್ರೇಷನ್ನು, ಅದು ಬಂತು ಅಂತ ನಾವು ಯಾವತ್ತೂ ಏನೋ ಒಂದು ಸ್ಪೆಷಲ್ ಮಾಡಿದ್ದಾಗಲಿ ಏನೂ ನನಗೆ ಜ್ಞಾಪಕ ಇಲ್ಲ. ಯಾಕೆಂದರೆ ಅದೊಂಥರ ತುಂಬ ಸರ್ವೇ ಸಾಮಾನ್ಯ ಅನ್ನೋ ಥರ ನಮಗೆ ಅನ್ಸೋ ಥರ ನಮ್ಮನ್ನು ಬೆಳೆಸ್ಬಿಟ್ಟಿದ್ರು. ನಮಗೆ ಅದು ಈ ತುಂಬ ಅತಿಯಾದ ಸ್ಪೆಷಲ್ ಆಗಿರೋ ಇದು ಇದು ನಮ್ಮ ಮಾತ್ರ ಬಂದಿದೆ ಅನ್ನೋ ಥರದ ಫೀಲಿಂಗ್ ಯಾವತ್ತೂ ಅನ್ನಿಸ್ತಾ ಇರಲಿಲ್ಲ.
ಸಂಪಾದನಾ ಗ್ರಂಥಗಳು, ಜೀವನ ಚರಿತ್ರೆಗಳು, ವಿಮರ್ಶಾ ಕೃತಿಗಳು, ಪ್ರವಾಸ ಕಥನಗಳು, ಕವನ ಸಂಗ್ರಹಗಳು ಹೀಗೆ ಜಿಎಸ್ಎಸ್ರ ಸಾಹಿತ್ಯ ಕೃಷಿಯ ವ್ಯಾಪ್ತಿ ಅಪರಿಮಿತವಾದದ್ದಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಹೊರಬಂದ ಸಾಹಿತ್ಯ ವಾರ್ಷಿಕಗಳು, ಡಿಎನ್ ಶಾಸ್ತ್ರಿಗಳ ಜೊತೆ ಸಂಪಾದಿಸಿದ ಶಬರ ವಿಳಾಸ ಸಂಗ್ರಹ, ಸಮಗ್ರ ಕನ್ನಡ ಸಾಹಿತ್ಯ ಚರಿತ್ರೆ ಆರು ಸಂಪುಟಗಳು, ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಹತ್ತು ಸಂಪುಟಗಳು, ಕೆಎಸ್ನ ಸಂಭಾವನಾ ಗ್ರಂಥ ಅವರ ಸಂಪಾದನಾ ಗ್ರಂಥಗಳಾಗಿದ್ದರೆ ಸಮಾಗಮ, ಛಲವು ಒಲವು, ದೇವಿಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ತೆರೆದ ದಾರಿ, ಗೋಡೆ, ವ್ಯಕ್ತಮಧ್ಯ, ಓರೆ ಅಕ್ಷರಗಳು, ತೀರ್ಥವಾಣಿ, ಕಾರ್ತಿಕ, ಕಾಡಿನ ಕತ್ತಲಲ್ಲಿ, ಚಕ್ರಗತಿ, ಎದೆತುಂಬಿ ಹಾಡುವೆನು, ನನ್ನ ನಿನ್ನ ನಡುವೆ ಇತ್ಯಾದಿ ಅವರ ಕವನ ಸಂಕಲನಗಳಾಗಿವೆ. ಪರಿಶೀಲನ, ವಿಮರ್ಶೆಯ ಪೂರ್ವ ಪಶ್ಚಿಮ, ಕಾವ್ಯಾರ್ಥ ಚಿಂತನ, ಗತಿಬಿಂಬ, ಅನುರಣನ, ಪ್ರತಿಕ್ರಿಯೆ, ಕನ್ನಡ ಸಾಹಿತ್ಯ ಸಮೀಕ್ಷೆ, ಮಹಾಕಾವ್ಯ ಸ್ವರೂಪ, ಕನ್ನಡ ಕವಿಗಳ ಕಾವ್ಯಕಲ್ಪನೆ, ಹೊಸಗನ್ನಡ ಕವಿತೆಗಳಲ್ಲಿ ಕಾವ್ಯಚಿಂತನ, ಕುವೆಂಪು ಪುನರಾವಲೋಕನ, ಸಮಗ್ರ ಗದ್ಯಭಾಗ ಒಂದು, ಎರಡು ಮತ್ತು ಮೂರು, ಬೆಡಗು, ನವೋದಯ ಅವರ ವಿಮರ್ಶೆ ಹಾಗೂ ಗದ್ಯ ಕೃತಿಗಳಾಗಿವೆ. ಸೌಂದರ್ಯ ಸಮೀಕ್ಷೆ ಅವರ ಪಿಎಚ್ಡಿ ಮಹಾಪ್ರಬಂಧವಾಗಿದೆ. ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ವಿಜೇತ ಕೃತಿ ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ, ಇಂಗ್ಲೆಂಡ್ನಲ್ಲಿ ಚತುರ್ಮಾಸ, ಅಮೆರಿಕದಲ್ಲಿ ಕನ್ನಡಿಗ, ಗಂಗೆಯ ಶಿಖರಗಳಲ್ಲಿ ಜಿಎಸ್ಎಸ್ ರವರು ಬರೆದ ಪ್ರವಾಸ ಕಥನಗಳಾಗಿವೆ. ಕರ್ಮಯೋಗಿಯು ಅವರು ರಚಿಸಿದ ಸಿದ್ದರಾಮನ ಜೀವನ ಚರಿತ್ರೆಯಾಗಿದೆ. ಇವಿಷ್ಟೇ ಅಲ್ಲದೆ ಸರ್ಕಾರಕ್ಕಾಗಿ ಕುವೆಂಪು ರಿಅಪ್ರೈಸಲ್ ಎಂಬ ಗ್ರಂಥವನ್ನು ಕೂಡ ಅವರು ಬರೆದಿದ್ದಾರೆ.
ಕೊನೆ ಐದಾರು ವರ್ಷ ಅವ್ರು ತುಂಬ ಆರೋಗ್ಯ ತುಂಬ ಸರಿಗಿರಲಿಲ್ಲ ಅವ್ರಿಗೆ. ಅವ್ರಿಗೆ ಬರೆಯೋಕ್ಕೆ ಆಗ್ತಿರ್ಲಿಲ್ಲ. ಪಾರ್ಕಿನ್ಸನ್ಸ್ ಡಿಸೀಸ್ ಅಂತಾರೆ, ಅದು ಬಂದಿತ್ತು. ಅದರಿಂದ ಅವ್ರಿಗೆ ತುಂಬ ಬೇಜಾರಿತ್ತು, ನನಗೆ ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ. ಆದರೆ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಅವ್ರು ಓದ್ತಾಯಿದ್ರು ಮಾತ್ರ. ಅದು ಕೈಯಲ್ಲಿ ಬರೆಯೋಕ್ಕಾಗದಿದ್ರು ಓದೋದನ್ನ ಯಾವತ್ತೂ ನಿಲ್ಲಿಸೇ ಇರಲಿಲ್ಲ ಅವರು. ತುಂಬ ಕೊನೆ ತನಕನೂ ಆಲ್ಮೋಸ್ಟ್ ಓದ್ತಾಯಿದ್ರು. ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋದು ಬರೋದು ತುಂಬ ನಡೀತಾ ಇತ್ತು ಮಧ್ಯೆ ಮಧ್ಯ. ಅವರು ಪ್ರತಿ ಸತಿ ನಾನು ಹಾಸ್ಪಿಟ್ಲಿಗೆ ಹೋದಾಗಲೂ ನನಗೆ ಒಂದು ಸೂಚನೆ ಕೊಡ್ತಾಯಿದ್ರು. ಅವ್ರಿಗೆ, ನೋಡಮ್ಮ, ನನಗೆ ಕುಂಕುಮ ಎಲ್ಲ ಹಾಕಬೇಡ, ವಿಭೂತಿ ಎಲ್ಲ ಹಾಕಬೇಡ, ನನಗೆ ಯಾವ ವಿಧಿವಿಧಾನ ಇಲ್ಲದೆ ನನಗೆ ಅಂತ್ಯ ಸಂಸ್ಕಾರ ಮಾಡಬೇಕು ಅನ್ನೋದನ್ನ ಅವರು ಹಾಸ್ಪಿಟ್ಲಿಗೆ ಸೇರ್ಕೊಂಡಾಗೆಲ್ಲ ಹೇಳೋರು. ಹಾಗಾಗಿ ಅದು ನಮಗೆ ತುಂಬ ಇದಾಗಿತ್ತು. ಯಾವುದೇ ರಿಚುವಲ್ಸ್ ಇಲ್ಲದೆ ನನ್ನ ಅಂತ್ಯ ಸಂಸ್ಕಾರ ಮಾಡಬೇಕು, ಯಾವ ಜಾತಿಗೂ ಸಂಬಂಧಪಟ್ಟಿದ್ದು ಯಾವುದೋ ಚಿಹ್ನೆಗಳು ಇರಬಾರ್ದು ಅಂತ ಸ್ಪಷ್ಟವಾಗಿ ಅದ್ರ ಬಗ್ಗೆ ಹೇಳಿದರು. ಸೊ ನಾವು ಹಾಗೆ ಅವರ ಅಂತ್ಯ ಸಂಸ್ಕಾರನ ಮಾಡಿದ್ವಿ. ಸರ್ಕಾರದ ಕಡೆಯಿಂದ ಅವರು ಅವರ ಏನು ಗೌರವ ಕೊಡಬೇಕು ಅದ್ರ ಪ್ರಕಾರ ಅವರು ಬೆಂಗಳೂರು ವಿಶ್ವವಿದ್ಯಾನಿಲಯದ ಇದರಲ್ಲಿ ಕಲಾಗ್ರಾಮದಲ್ಲಿ ಮಾಡಿದ್ರು. ಅದು ಒಂಥರ ತುಂಬ ಟಚಿಂಗ್ ಅಕೇಶನ್ ಆಗಿತ್ತು. ಅವರ ಪ್ರಿಯವಾದ ಗೀತೆಗಳನ್ನ ಕಂಟಿನ್ಯೂಸ್ ಆಗಿ ಎಲ್ಲ ಹಾಡ್ತಾ ಇದ್ರು ಇವರೆಲ್ಲನೂ, ಸುಗಮ ಸಂಗೀತದವರೆಲ್ಲ ನಿಲ್ಲಿಸ್ದೇನೆ ಒಬ್ಬ ಒಂದು ಗ್ರೂಪ್ ಆದ್ಮೇಲೆ ಒಂದು ಗ್ರೂಪ್ ಹಾಡ್ತಾನೆ ಇದ್ರು. ಅದು ಒಂಥರ ತುಂಬ ಟಚಿಂಗ್, ಇಷ್ಟೊಂದು ಜನಕ್ಕೆ ಇಷ್ಟು ಬೇಕಾಗಿರೋರ ಇವರು ಅಂತ ಒಂಥರ ಅವಾಗ ನಮಗೆ ತುಂಬ ತುಂಬ ಟಚಿಂಗ್ ಅನ್ನಿಸ್ತು, ಜನಗಳ ಪ್ರೀತಿ ಅವ್ರ ಮೇಲೆ ಇರೋದು.
ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಎರಡು ಸಾವಿರದ ಹದಿಮೂರನೇ ಇಸ್ವಿ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿನಂದು ಬೆಂಗಳೂರಿನಲ್ಲಿರುವ ಅವರ ಸ್ವಗೃಹದಲ್ಲಿ ನಿಧನರಾದರು. ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಹದಿಮೂರರಂದು ಬೆಂಗಳೂರು ವಿಶ್ವವಿದ್ಯಾನಿಲಯದ ಆವರಣದಲ್ಲಿರುವ ಕಲಾಗ್ರಾಮದಲ್ಲಿ ಅವರ ಅಪೇಕ್ಷೆಯಂತೆ ಯಾವುದೇ ಧಾರ್ಮಿಕ ವಿಧಿವಿಧಾನಗಳಿಲ್ಲದೆ ಸಕಲ ಸರ್ಕಾರಿ ಗೌರವಗಳೊಡನೆ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರಿಗೆ ಈ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಹೃದಯಪೂರ್ವಕ ನಮನಗಳು.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ ಪ್ರಾಯೋಜಕತ್ವದಲ್ಲಿ ನಾಡು ನುಡಿ ಸಾಧಕರು. NammRadio ಜಗತ್ತಿನ ಮೊಟ್ಟಮೊದಲ ಹಾಗೂ ಏಕೈಕ ಕನ್ನಡ onlineradio ಸ್ಟೇಷನ್.